ದೆಹಲಿಯಲ್ಲಿ bjp ಕಾರ್ಯಕಾರಿಣಿ ಸಭೆ ಈಗ ಆರಂಭವಾಗಿದೆ. ಪಂಚರಾಜ್ಯಗಳ ವಿಧಾನಸಭಾ ಚುನಾವಣೆ ಹಿನ್ನೆಲೆ ಸಭೆ ನಡೀತಾ ಇದ್ದು, ಪ್ರಧಾನಿ modi, bjp ರಾಷ್ಟ್ರಾಧ್ಯಕ್ಷ amith sha ಹಾಗೆ bjp ರಾಜ್ಯಾಧ್ಯಕ್ಷ ಬಿಎಸ್ yediyurappa ಸೇರಿದಂತೆ ಹಲವರು ನಾಯಕರು ಭಾಗಿಯಾಗಿದ್ದಾರೆ. ಇನ್ನು ಸಭೆಯಲ್ಲಿ ಸರ್ಜಿಕಲ್ ಸ್ಟ್ರೈಕ್, ನೋಟ್ ಬ್ಯಾನ್ ಬಗ್ಗೆ ಚರ್ಚೆ ಕೂಡ ನಡೆಯಲಿದೆ. ಇನ್ನು ರಾಜ್ಯದಿಂದ ಏನು ವಿಪಕ್ಷ ನಾಯಕ ಕೆ ಎಸ್ ಈಶ್ವರಪ್ಪ, ಹಲವಾರು ಮುಖಂಡರು ಕೂಡ ರಾಜ್ಯದಿಂದ ಭಾಗವಹಿಸಿದ್ದಾರೆ. ಎಸ್, ದೆಹಲಿಯಲ್ಲಿ ಬಿಜೆಪಿಯ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆ ನಡೀತಾ ಇದೆ. ಈ ಒಂದು ಸಭೆಯಲ್ಲಿ ನೋಟ್ ಬ್ಯಾನ್ ಆಗಿರಬಹುದು ಅಥವಾ ಸರ್ಜಿಕಲ್ ಸ್ಟ್ರೈಕ್ ದಾಳಿ ಬಗ್ಗೆ ಏನು ಮಾತನ ಮಾತುಕತೆ ನಡೆಸುವಂತಹ ಲಕ್ಷಣಗಳು ಕಾಣ್ತಾ ಇವೆ. ಇನ್ನು ರಾಜ್ಯದಿಂದ ಕೂಡ bjp ರಾಜ್ಯಾಧ್ಯಕ್ಷ ಬಿಎಸ್ yediyurappa, ಪ್ರತಿಪಕ್ಷ ನಾಯಕ ಕೆ ಎಸ್ ಈಶ್ವರಪ್ಪ ಸೇರಿದಂತೆ ಹಲವಾರು bjp ನಾಯಕರು ಭಾಗವಹಿಸಲಿದ್ದಾರೆ. ಹಾಗೆ ಪ್ರಧಾನಮಂತ್ರಿ narendra modi ಹಾಗೆ bjp ರಾಷ್ಟ್ರಾಧ್ಯಕ್ಷ amith sha ಸೇರಿದಂತೆ ಹಲವಾರು ಮುಖಂಡರು ಕೂಡ ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದಾರೆ. ಒಟ್ಟಾರೆ ಈ ಕಾರ್ಯಕಾರಿಣಿ ಸಭೆ ಪಂಚರಾಜ್ಯಗಳ ಚುನಾವಣೆ ಮುಗಿದ ಬಳಿಕ ಮೊದಲನೇ ಕಾರ್ಯಕಾರಿಣಿ ಸಭೆ ಆಗಿದ್ದು, ಎಷ್ಟರ ಮಟ್ಟಿಗೆ ಬಿಜೆಪಿಗೆ ಲಾಭವಾಗುತ್ತೋ ಅಥವಾ ಯಾವ್ಯಾವ ವಿಷಯಗಳ ಬಗ್ಗೆ ಅಲ್ಲಿ ಚರ್ಚೆ ಆಗುತ್ತೋ ಕಾದು ನೋಡಬೇಕಾಗಿದೆ. ಒಟ್ಟಾರೆ ಇನ್ನೇನು ಕೆಲವೇ ಹೊತ್ತಲ್ಲಿ ಬಿಜೆಪಿಯ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆ ಆರಂಭವಾಗುತ್ತೆ. ಎಸ್, ಬಿಜೆಪಿಯ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆ ನಡೀತಾ ಇದೆ ನವದೆಹಲಿಯಲ್ಲಿ. ಐದು ರಾಜ್ಯಗಳ ಏನು ಚುನಾವಣೆಗೆ ತಯಾರಿ ನಡೆಸುವಂತಹ ನಿಟ್ಟಿನಲ್ಲಿ ಕಾರ್ಯಕಾರಿಣಿಯ ಮುಖ್ಯ ಅಜೆಂಡವಾಗಿದೆ. ಕಾರ್ಯಕ್ರಮದ ಮುಖ್ಯ ಅಜೆಂಡಾ ಅಂತ ಹೇಳಿದ್ರೆ ಪಂಚರಾಜ್ಯಗಳ ಚುನಾವಣೆ, uttarpradesh, goa, punjab ಹಾಗೆ manipur ಏನಿದೆ ಐದು ರಾಜ್ಯಗಳ ಚುನಾವಣೆ ಹಿನ್ನೆಲೆ ಏನು ಫೆಬ್ರವರಿ ನಾಲ್ಕರಿಂದ ಚುನಾವಣೆ ಶುರುವಾಗುತ್ತೆ. ಆ ಹಿನ್ನೆಲೆ ಅದನ್ನು ಟಾರ್ಗೆಟ್ ಇಟ್ಕೊಂಡು ಅದೇ ಮುಖ್ಯವಾದಂತಹ ಅಜೆಂಡಾ ಆಗಿದೆ ಈ ಒಂದು ಕಾರ್ಯಕಾರಿಣಿ ಸಭೆದು. ಇವತ್ತು ಮುಖ್ಯವಾಗಿ ಸರ್ಜಿಕಲ್ ಸ್ಟ್ರೈಕ್ ಆಗಿರ್ಬೋದು, ನೋಟ್ ಬ್ಯಾನ್ ವಿಚಾರವಾಗಿರ್ಬೋದು, ಈ ಎಲ್ಲ ವಿಚಾರಗಳ ಬಗ್ಗೆ ಕಾರ್ಯಕಾರಿಣಿ ಸಭೆಯಲ್ಲಿ ಚರ್ಚೆಯಾಗುವಂತಹ ಸಾಧ್ಯತೆ ಕೂಡ ಇದೆ. ರಾಜ್ಯದಿಂದ ನೋಡೋದಾದ್ರೆ ರಾಜ್ಯಾಧ್ಯಕ್ಷ B S Yediyurappa, K S Eshwarappa ಸೇರಿದಂತೆ ಹಲವಾರು ಮುಖಂಡರು ಭಾಗಿಯಾಗಿದ್ದಾರೆ. ಪ್ರಧಾನಿ narendra modi, ರಾಷ್ಟ್ರೀಯ ಅಧ್ಯಕ್ಷ amith sha ಸೇರಿದಂತೆ ಹಲವಾರು ಬಿಜೆಪಿಯ ನಾಯಕರು ಈ ಒಂದು ಕಾರ್ಯಕಾರಿಣಿ ಸಭೆಯಲ್ಲಿ ಹಾಜರಾಗಿದ್ದಾರೆ. ದೆಹಲಿಯಲ್ಲಿ ಈ ಒಂದು ಕಾರ್ಯಕಾರಿಣಿ ಸಭೆ ನಡೀತಾ ಇದೆ. ಇನ್ನು ಕಾರ್ಯಕಾರಿಣಿ ಉದ್ದೇಶಿಸಿ ಪ್ರಧಾನಮಂತ್ರಿ modi ಭಾಷಣ ಮಾಡ್ತಾರೆ, ಹಾಗೆ amith sha ಅವರು ಕೂಡ ಭಾಷಣ ಮಾಡ್ತಾರೆ. ಒಟ್ಟಾರೆ ಈ ಒಂದು ಕಾರ್ಯಕಾರಿಣಿ ಸಭೆ ಏನಿದೆ ಇದು ಪಂಚರಾಜ್ಯಗಳ ಪೂರ್ವ ತಯಾರಿಯ ಅಜೆಂಡಾನೇ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಪಂಚರಾಜ್ಯಗಳ ಚುನಾವಣೆ ಘೋಷಣೆ ಬಳಿಕ ಇದು ಬಿಜೆಪಿಯ ರಾಷ್ಟ್ರೀಯ ಕಾರ್ಯಕಾರಿಣಿ ಮೊದಲ ಸಭೆಯಾಗಿದೆ. ನವದೆಹಲಿಯಲ್ಲಿ ಈಗ ನಡೀತಾ ಇದೆ.